ಸುಶಿಕ್ಷಿತ ಸಮಾಜದ ಅಭಿವೃದ್ಧಿಗೆ ಶಿಕ್ಷಣವು ಪ್ರಮುಖ ಪಾತ್ರ ವಹಿಸಲಿದ್ದು, ಪಾಲಕರು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವಂತೆ ಶಾಸಕ ದಿನಕರ್ ಶೆಟ್ಟಿ Honnavar ದಲ್ಲಿ ಹೇಳಿದ್ದಾರೆ.
Honnavar ತಾಲೂಕಿನ ಬಾಳೆಗದ್ದೆಯ ವೆಂಕಟರಮಣ ಸಭಾಭವನದಲ್ಲಿ ಜರುಗಿದ ಶ್ರೀನಿಧಿ ಸೇವಾ ವಾಹಿನಿ ತಾಲೂಕು ಗಾಣಿಗ ಸಮಾಜ ಸೇವಾ ಸಂಘದ ಪ್ರತಿಭಾ ಪುರಸ್ಕಾರ ನೋಟ್ಬುಕ್ ವಿತರಣೆ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಶಾಸಕ ದಿನಕರ್ ಶೆಟ್ಟಿ ಉದ್ಘಾಟಿಸಿದರು.
ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ದೀಪಮೂಲೆ ಸ್ಥಿತೋ ಬ್ರಹ್ಮ, ದೀಪ ಮಧ್ಯೆ ಜನಾರ್ದನ ದೀಪ.
ಬಳಿಕ ಮಾತನಾಡಿದ ಶಾಸಕರು, ಚಿಕ್ಕ ಸಮಾಜವಾದ ಗಾಣಿಗ ಸಮಾಜದಲ್ಲಿರುವ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಕಳೆದ ಇಪ್ಪತ್ನಾಲ್ಕು ವರ್ಷದಿಂದ ಪ್ರತಿಭಾ ಪುರಸ್ಕಾರದ ಮೂಲಕ ಪ್ರೋತ್ಸಾಹಿಸುವ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡುತ್ತಾ ಬಂದಿರುವುದು ಶ್ಲಾಘನೀಯ. ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡಲು ನೋಟ್ಬುಕ್ ವಿತರಣೆ ಕಾರ್ಯಕ್ರಮವು ಇತರರಿಗೂ ಮಾದರಿಯಾಗಿದೆ ಎಂದು ಹೇಳಿದರು.
ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾಕೆಂದರೆ ಇಂಥ ಒಂದು ಅತ್ಯುತ್ತಮವಾದಂಥ ಕೆಲಸವನ್ನು ನಮ್ಮ ಚಿಕ್ಕ ಸಮಾಜವಾದಂಥ ಗಾಣಿಗ ಸಮಾಜದವರು ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಬಹುಶಃ ಎಷ್ಟನೇ ವರ್ಷ ಇದು? ಇಪ್ಪತ್ತ ಇಪ್ಪತ್ತ ನಾಲ್ಕು ವರ್ಷ. ಅಂದರೆ ಇನ್ನೊಂದು ವರ್ಷ ಬಂದರೆ ಸಿಲ್ವರ್ ಜೂಬ್ಲಿ ಇಪ್ಪತ್ತ ಐದನೇ ವರ್ಷದ ಆಚರಣೆ ಮಾಡ್ತಾರೆ. ಖಂಡಿತವಾಗಿಯೂ ಆ ಕಾರ್ಯಕ್ರಮ ಬಹಳ ದೊಡ್ಡ ಪ್ರಮಾಣದಲ್ಲಿ ನೀವೆಲ್ಲರೂ ಸೇರಿ ಮಾಡಿರಿ. ನಾನು ನಿಮ್ಮ ಕೈಲಾದಂಥ ಸಹಾಯವನ್ನು ನಾವು ಮಾಡ್ತೇವೆ. ಪ್ರತಿಭಾ ಪುರಸ್ಕಾರ ಎಲ್ಲ ಸಮಾಜದವರು ಸಾಮಾನ್ಯವಾಗಿ ಮಾಡ್ತಾರೆ, ಆದರೆ ನಮ್ಮ ಸಮಾಜ ಬಹಳ ಚಿಕ್ಕ ಸಮಾಜ ಇದೆ. ಚಿಕ್ಕ ಸಮಾಜ ಇರೋದ್ರಿಂದ ಹಣಕಾಸಿನ ಸಮಸ್ಯೆ, ಎಲ್ಲ ಸಮಸ್ಯೆಗಳು ನಮ್ಮ ಸಮಾಜಕ್ಕಿದೆ. ಆ ಎಲ್ಲ ಸಮ ಸಮಸ್ಯೆಯನ್ನ ಎದುರು ಹಾಕೊಂಡು ಪ್ರತಿಯೊಬ್ಬರನ್ನ ವಿಶ್ವಾಸಕ್ಕೆ ತಗೊಂಡು ಇಂಥ ಕಾರ್ಯಕ್ರಮಗಳನ್ನ ಮಾಡಬೇಕಾಗ್ತದೆ.
ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಶ್ರೀಪಾದ್ ಶೆಟ್ಟಿ ಮಾತನಾಡಿ, ಸಮಾಜವು ಕಳೆದ ಹಲವು ವರ್ಷಗಳಿಂದ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹ ನೀಡುತ್ತಾ ಸಮಾಜದ ಸಾಧಕರನ್ನು ಪರಿಚಯಿಸುವ ಕಾರ್ಯ ಮಾಡುತ್ತಿದೆ. ಮಕ್ಕಳಿಗೆ ಇಂದು ಮೊಬೈಲ್ ನೀಡುವ ಕೆಲಸ ಪಾಲಕರು ಮಾಡುತ್ತಿದ್ದಾರೆ. ಮೊಬೈಲ್ ಬದಲು ಪುಸ್ತಕ ನೀಡುವ ಕೆಲಸವಾಗಬೇಕಿದೆ ಎಂದು ಹೇಳಿದರು.
ಕಳ್ಕೊಂಡ್ಬಿಟ್ಟಿದ್ದೀವಿ, ನಮ್ಮನ್ನು ನಾವು ಕಳ್ಕೊಳ್ತಾ ಇದ್ದೇವೆ. ಅಲ್ಲಿ ಬಗೆ ಬಗೆಯ ಚಿತ್ತಾರಗಳು, ವಾಟ್ಸಪ್ಗಳು, ಸಂದೇಶಗಳು, ಸುಳ್ಳು ಸಂದೇಶಗಳು ಇವನ್ನೇ ನೋಡ್ತಾ ಇದ್ದೀವಿ. ಮಕ್ಕಳಿಗೆ ಊಟ ಮಾಡಿಸ್ಬೇಕಿದ್ರೆ ಮೊಬೈಲ್ ಕೊಟ್ಟು ಊಟ ಮಾಡಿಸ್ಬೇಕಾಗಿದೆ. ಅವರು ಊಟ ಮಾಡುವ ಸ್ಥಿತಿ. ಆದರೆ ಪುಸ್ತಕ ಇದೆಯಲ್ಲ, ಪುಸ್ತಕದ ಓದಿದೆಯಲ್ಲ, ಅದು ನಮ್ಮನ್ನು ಬೆಳೆಸ್ತದೆ ಮತ್ತು ನಮ್ಮ ಎತ್ತರಕ್ಕೆ ಒಯ್ತದೆ. ಪುಸ್ತಕ ಓದೋರು ಯಾರೂ ಹಾಳಾದಿಲ್ಲ. ನನ್ನ ನೆನಪು ಹೇಳಬೇಕು ಅಂದರೆ, ನಾನು ನಮ್ಮ ಮನೆ ಹತ್ರ ಒಂದು ನಮ್ಮದೇ ಆದ ಒಂದು ಆಲಿ ಹಾಡಿ ಇತ್ತು. ನಾನು ಯಾವಾಗಲೂ ಕಾಲೇಜಿಗೆ ಹೋಗಿ ಶುರು ಮಾಡಿದ್ಮೇಲೆ ಒಂದು ಆಲದ ಮರ ಇತ್ತು. ಆ ಮರದಲ್ಲಿ ಕೂತ್ಕೊಂಡು.
ಓದೋನು, ಮಧ್ಯಾಹ್ನ ಮನೆಗೆ ಊಟ ಮಾಡೋನು, ಊಟ ಮಾಡಿ ಬಂದು ಮತ್ತೆ ಓದೋನು, ಓದೋ ಸ್ವಲ್ಪ ಹೊತ್ತು ನಿದ್ದೆನೂ ಆಗ್ತಿತ್ತು, ಆಮೇಲೆ ಮತ್ತೆ ಓದೋನು. ಹೀಗೆ ಎಷ್ಟು ಪುಸ್ತಕ ನಾನು ಓದಿದೆ ಅಂದರೆ ಆ ಪುಸ್ತಕದ ಓದು ನನ್ನನ್ನು ಬೆಳೆಸಿದೆ. ಹಾಗೆ ಮಕ್ಕಳು ಬಹಳ ಓದಬೇಕಾಗಿದೆ, ಧ್ಯಾನವನ್ನು ಗಮನವನ್ನು ಕೊಡಬೇಕಾಗಿದೆ.
ನಿವೃತ್ತ ಸೈನಿಕರಾದ ಸುಬ್ರಹ್ಮಣ್ಯ ಶೆಟ್ಟಿಯವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಶೇಕಡಾ ಎಂಬತ್ತೈದಕ್ಕೂ ಅಧಿಕ ಅಂಕ ಪಡೆದ ಗಾಣಿಗ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡುವ ಮೂಲಕ ಸನ್ಮಾನಿಸಿ ಗೌರವಿಸಲಾಯಿತು.
Honnavar ತಾಲೂಕಿನ ಗಾಣಿಗ ಸಮಾಜ ಸೇವಾ ಸಂಘ ಬಾಳೆಗದ್ದೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ವಾಹಿನಿ ಹೊನ್ನಾವರದ ಅಧ್ಯಕ್ಷರು ಆದಂಥ ಸನ್ಮಾನ್ಯ ಶ್ರೀ ಕೇಶವ್ ಎನ್ ಶೆಟ್ಟಿ ಅವರೇ, ಮುಖ್ಯ ಅತಿಥಿಗಳು, ಹಿರಿಯ ಸಾಹಿತಿಗಳು.
ಎಪ್ಪತ್ತೊಂಬತ್ತರಲ್ಲಿ ಶ್ರೀಮತಿ ಸೀತಾ ಮತ್ತು ಶ್ರೀ ಮಲ್ಲೇಶ್ ಶೆಟ್ಟಿ ಅವರಿಗೆ ಜನಿಸಿದ ತಾವು ಏಕಮೇಗುತ್ತದೆ. ದೇಶದ ಭದ್ರತೆಯಲ್ಲಿ ಯೋಧರ ಪಾತ್ರ ತುಂಬಾ ಪ್ರಮುಖ.
ಸಿಗ್ರೋಡ್ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕ ಶಂಕರ್ ಶೆಟ್ಟಿ ಮಾತನಾಡಿ, ಶ್ರೀನಿಧಿ ಸಂಘದವರು ಇಪ್ಪತ್ನಾಲ್ಕು ವರ್ಷದ ಕಾರ್ಯಕ್ರಮದಲ್ಲಿ ತಾಲೂಕಿನ ಇಪ್ಪತ್ಮೂರು ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಿದೆ. ಇಪ್ಪತ್ತೈದನೇ ವರ್ಷಕ್ಕೆ ನಲವತ್ತಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಈ ಸನ್ಮಾನ ಪಡೆಯುವಂತಾಗಲಿ. ಸಂಘದಿಂದ ಸಹಾಯ ಪಡೆದ ವಿದ್ಯಾರ್ಥಿಗಳು ಉದ್ಯೋಗಕ್ಕೆ ಸೇರಿದಾಗ ಸಹಕಾರ ನೀಡುವ ಗುಣ ಅಳವಡಿಸಿಕೊಳ್ಳುವಂತೆ ಸಲಹೆ ನೀಡಿದರು.
ಒಂದು ಚಿಕ್ಕ ಸಮಾಜ ನಾವು ಕಾಣ್ತೇವೆ. Honnavar ತಾಲೂಕಿನಲ್ಲಿ ಇವತ್ತು ಪ್ರತಿಭೆಯನ್ನು ಗುರುತಿಸಿ ಪುರಸ್ಕಾರ ಮಾಡಿದ್ದು ಒಟ್ಟು ಇಪ್ಪತ್ತು ಮಂದಿಗೆ ಅಂತ ಕಾಣಿಸ್ತಾ ಇದೆ. ಇಪ್ಪತ್ನಾಲ್ಕನೇ ವರ್ಷ ಇಪ್ಪತ್ತು ಮಂದಿಗೆ ಇವತ್ತು ಪುರಸ್ಕಾರ ಮಾಡಿದ್ರು. ಇಪ್ಪತ್ತೈದನೇ ವರ್ಷಕ್ಕೆ ಇದು ಡಬಲ್ ಆಗಬೇಕು. ನಲವತ್ತು ಮಂದಿ ಆದರೂ ಈ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕವನ್ನು ಪಡೆಯುವಂತಹ ಒಂದು ಸಾಧನೆಯನ್ನ ನಮ್ಮ ಮಕ್ಕಳು ಮಾಡಬೇಕಾಗಿದೆ. ಯಾಕೆ ಕೇಳಿದ್ರೆ ಇವತ್ತು ಬೇರೆ ಬೇರೆ ಸಮಾಜದಲ್ಲಿ ಕೆ ಎಸ್ ಮತ್ತು I S ಮಾಡಿದಂಥ ಮಕ್ಕಳೇ ಇಪ್ಪತ್ತು ಇಪ್ಪತ್ತೈದು ಮಕ್ಕಳು ಸಿಗ್ತಾ ಇದ್ದಾರೆ. ಆದರೆ ನಮ್ಮ ಗಾಣಿಗ ಸಮಾಜದಲ್ಲಿ ಕೆ ಎಸ್ ಮತ್ತು I S ಮಾಡಿದಂಥ ಮಕ್ಕಳು ಸಿಗುವುದು ಕೇವಲ ಬೆರಳೆಣಿಕೆಯಷ್ಟು ಜನ ಮಾತ್ರ ಸಿಗ್ತಾ ಇದ್ದಾರೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀನಿಧಿ ಸೇವಾ ವಾಹಿನಿ ಅಧ್ಯಕ್ಷರಾದ ಕೇಶವ ಶೆಟ್ಟಿ ವಹಿಸಿದ್ದರು. ದೈಹಿಕ ಶಿಕ್ಷಕ ಪ್ರಕಾಶ್ ಶೆಟ್ಟಿ, ಉದ್ದಿಮೆದಾರರಾದ ದೇವದಾಸ್ ಶೆಟ್ಟಿ, ವಿದ್ಯುತ್ ಗುತ್ತಿಗೆದಾರರಾದ ಎಸ್ಕೆ ಶೆಟ್ಟಿ, ಸಂಘದ ಉಪಾಧ್ಯಕ್ಷರಾದ ಸಂದೇಶ್ ಶೆಟ್ಟಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.